ಅವನು ಯಾರ್ರೀ ಅವನು? ಸ್ಟಾರ್ ರೀ ಅವನು. ಅವನು ಇಂಡಿಯಾದಲ್ಲಿ ಅವನು ಹೊರಟ್ರೆ ಉದ್ದಕ್ಕೂ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು. ನಾನು ಅವ್ನ ತೋಟಕ್ಕೆ ಬರಬೇಡ ಅಂದ್ಬಿಟ್ಟಿದ್ದೀನಿ ನಾನು. ಮಗನ ಹೆಸರು ನಾನು ಹೆಂಗಾದ್ರೂ ಹೇಳ್ಕೊತೀನಿ, ಅವ್ರ ಮಗನ ಹೆಸರು ಹಾಳು ಮಾಡ್ತಾ ಇಲ್ವಲ್ಲ, ನನ್ನ ಮಗನ ಹೆಸರು ನಾನು ಹೆಂಗಾರ ಹಾಳು ಮಾಡ್ಕೊತೀನಿ. ಆದ್ರೆ ಹಾಳು ಮಾಡ್ತೀನೋ ಬಿಡ್ತೀನೋ ಅಂತ ನನಗ್ ಗೊತ್ತಿರುತ್ತೆ. ಅಷ್ಟೊಂದು.
ಸ್ನೇಹಿತರೆ, ರಾಕಿಂಗ್ ಸ್ಟಾರ್ yash ರವರ ತಾಯಿ ಪುಷ್ಪಮ್ಮನವರು ಒಂದಲ್ಲ ಒಂದು ಕಾಂಟ್ರವರ್ಸಿಯನ್ನ ಮಾಡ್ಕೊಳ್ತಾನೆ ಇರ್ತಾರೆ. ಒಂದ್ ಕಡೆ yash ರವರು ಪ್ಯಾನ್ ವರ್ಲ್ಡ್ ಸ್ಟಾರ್ ಆಗೋಕೆ ಹೊರಟಿದ್ರೆ, ಅವರ ತಾಯಿ ಪುಷ್ಪಮ್ಮನವರು yash ರವರ ಹೆಸರನ್ನ ಹಾಳು ಮಾಡೋವರೆಗೂ ಬಿಡೋಂಗೆ ಕಾಣಿಸ್ತಿಲ್ಲ. ಪ್ರತಿದಿನ ಏನಾದ್ರೂ ಒಂದು ಕಾಂಟ್ರವರ್ಸಿ ಮಾಡ್ಕೊಳ್ತಾನೇ ಇರ್ತಾರೆ. ಇನ್ನು ತಾಯಿಗೆ ಬುದ್ಧಿ ಹೇಳಲು ಅಮೆರಿಕದಿಂದ ಖುದ್ದು yash ರವರೇ ಓಡೋಡಿ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಅವರ ತಾಯಿಗೆ ಬುದ್ಧಿವಾದ ಹೇಳಿ ಸಿನಿಮಾ ರಂಗಕ್ಕೆ ಬ್ರೇಕ್ ಹಾಕಿದ್ದಾರೆ. ಆದರೆ yash ರವರ ಮಾತಿಗೂ ಕೂಡ ಪುಷ್ಪಮ್ಮನವರು ಕ್ಯಾರೆ ಅನ್ನದೆ ಮಾಡಿದ್ದೇನು ಗೊತ್ತಾ? ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ, ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋವನ್ನ ತಪ್ಪದೆ ನೋಡಿ. ಇನ್ನು ನೀವು ಕೂಡ ರಾಕಿಂಗ್ ಸ್ಟಾರ್ yash ರವರ ಅಭಿಮಾನಿಯಾಗಿದ್ದು yash ರವರು ಇನ್ನಷ್ಟು ಬೆಳೆಯಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು yash ರವರ ಹೆಸರನ್ನ ಅವರ ತಾಯಿ ಹಾಳು ಮಾಡ್ತಿದ್ದಾರೆ ಅಂತ ನಿಮ್ಗೂ ಕೂಡ ಅನಿಸ್ತಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಪುಷ್ಪಮ್ಮನವರ ಕಾಂಟ್ರವರ್ಸಿಗಳು ನಿನ್ನೆ ಮೊನ್ನೆಯದಲ್ಲ. yash ರವರು ಸ್ಟಾರ್ ಆಗೋಕೆ ಮುಂಚಿನ ಚೀಟಿ ವ್ಯವಹಾರದಿಂದ ಹಿಡಿದು ಇವತ್ತಿನ ಕೊತ್ತಲವಾಡಿ ಸಿನಿಮಾದ ಪೇಮೆಂಟ್ ವಿಷಯದವರೆಗೂ ಕೂಡ ಅನೇಕ ಕಾಂಟ್ರವರ್ಸಿಗಳನ್ನ ತನ್ನ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಹೊಸದಾಗಿ ಬಂದಿರುವ ಕೊತ್ತಲವಾಡಿ ಪೇಮೆಂಟ್ ವಿಚಾರ ಏನು ನೋಡೋಣ ಬನ್ನಿ. ಸ್ನೇಹಿತರೆ, yash ರವರ ತಾಯಿಯಾದ ಪುಷ್ಪಮ್ಮನವರು ಕೊತ್ತಲವಾಡಿ ಸಿನಿಮಾವನ್ನ ನಿರ್ಮಾಣ ಮಾಡಿ ಪ್ರೊಡ್ಯೂಸರ್ ಆಗಿ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಟ್ಟರು. ಮೊದ ಮೊದಲು ಇವರು ಆಡುತ್ತಿದ್ದ ಮಾತುಗಳನ್ನ ನೋಡಿ yash ರಂತೆ ಇವರೂ ಕೂಡ ಚಿತ್ರರಂಗದ ನಂಬರ್ ಒನ್ ಪ್ರೊಡ್ಯೂಸರ್ ಆಗ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಬರ್ತಾ ಬರ್ತಾ ಇವರ ಮಾತುಗಳು, ಬಿಲ್ಡಪ್ಗಳು ತುಂಬಾ ಅತಿರೇಕವಾಯಿತು. ಪ್ರತಿಯೊಬ್ಬರೂ ಕೂಡ ಇವರನ್ನ ಬೈಯೋಕೆ ಶುರು ಮಾಡ್ಬಿಟ್ರು. ಮತ್ತು ಯಾವುದೇ ಟ್ರೋಲ್ ಪೇಜ್ ನೋಡಿದ್ರೂ ಕೂಡ ಇವರನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ರು. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಅವರು ತಮ್ಮ ಕೆಲಸವನ್ನ ಮುಂದುವರಿಸಿಕೊಂಡು ಹೋದ್ರು. ಇನ್ನು ಕೊತ್ತಲವಾಡಿ ಸಿನಿಮಾ ರಿಲೀಸ್ ಆಗಿದ್ದು ಆಯ್ತು ಮತ್ತು ಥಿಯೇಟರ್ಗಳಿಂದ ಆಚೆ ಹೋಗಿದ್ದು ಆಯ್ತು. ಆದ್ರೆ ಸಿನಿಮಾ ಅಂದುಕೊಂಡಿದ್ದ ಮಟ್ಟಿಗೆ ಯಶಸ್ಸು ಕಾಣ್ಲಿಲ್ಲ. ಆದ್ರೆ ಈಗ ಬರುತ್ತಿರುವ ಕಾಂಟ್ರವರ್ಸಿ ಏನೆಂದ್ರೆ, ಕೊತ್ತಲವಾಡಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದಂತಹ ಸಹ ಕಲಾವಿದರು ಪೋಷಕ ನಟರಿಗೆ ಸರಿಯಾಗಿ ಪೇಮೆಂಟ್ ನೀಡಿಲ್ಲ ಅಂತ. ಎರಡು ಮೂರು ದಿನಗಳಿಂದ ಸಿನಿಮಾದಲ್ಲಿ ಹೀರೋ ಜೊತೆಗೆ ನಟಿಸಿದ್ದ ಮಹೇಶ್ ರವರು ಒಂದು ವಿಡಿಯೋವನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು.
ನಾನು ಸಿನಿಮಾಕ್ಕಾಗಿ ಮೂರು ತಿಂಗಳು ಆಕ್ಟ್ ಮಾಡಿದ್ದೀನಿ, ಆದ್ರೆ ನನಗೆ ಇನ್ನೂ ಕೆಲಸದ ಪೇಮೆಂಟ್ ಬಂದಿಲ್ಲ. ನಿರ್ದೇಶಕರನ್ನ ಕೇಳಿದ್ರೆ ಪ್ರೊಡ್ಯೂಸರ್ ಕೊಡಬೇಕು ಅಂತಾರೆ. ಫಿಲ್ಮ್ ರಿಲೀಸ್ ಆಗಿನೇ ಒಂದೂವರೆ ತಿಂಗಳು ಆಯ್ತು, ಇನ್ಯಾವಾಗ ಪೇಮೆಂಟ್ ಕೊಡ್ತೀರಾ ಅಂತ ತಮ್ಮ ಬೇಸರವನ್ನ ಹೊರಹಾಕಿದ್ರು. ಮೊದ ಮೊದಲು ಯಾರೋ ಫೇಮಸ್ ಆಗೋಕೆ ಅಂತಾನೆ ಈ ರೀತಿ ಮಾಡ್ತಿರಬಹುದು ಅಂತ ಅಂದ್ಕೊಂಡ್ರು. ಆದ್ರೆ ಬೇರೆ ಸಹ ಕಲಾವಿದರಿಗೂ ಹಣ ಬಂದಿಲ್ಲ ಎಂಬ ಆಡಿಯೋಗಳು ವೈರಲ್ ಆಯ್ತೋ ಆಗ ಅರ್ಥವಾಗಿದ್ದೇನೆಂದ್ರೆ ಚಿತ್ರತಂಡದ ಹಲವರಿಗೆ ಪೇಮೆಂಟ್ ಬಂದಿಲ್ಲ ಅಂತ. ನೆನೆಯಷ್ಟೇ ಸಿನಿಮಾದಲ್ಲಿ ನಟಿಸಿರುವ ಮತ್ತೋರ್ವ ಸಹನಟಿ ಸ್ವರ್ಣರವರ ತಾಯಿ ಕೊತ್ತಲವಾಡಿ ನಿರ್ದೇಶಕನಿಗೆ ಏರು ಧ್ವನಿಯಲ್ಲಿ ಮಾತನಾಡಿ ಬಾಯಿಗೆ ಬಂದ ಹಾಗೆ ಬೈತಾರೆ. ಆದ್ರೂ ಕೂಡ ಸಿನಿಮಾದ ನಿರ್ದೇಶಕರು ಹಣವನ್ನ ಕ್ಲಿಯರ್ ಮಾಡದೆ ಆಡಿಯೋನ ವೈರಲ್ ಮಾಡ್ತಾರೆ. ಈಗ ಖುದ್ದು ಸಿನಿಮಾದ ಸಹ ನಟಿ ಸ್ವರ್ಣರವರು ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋ ಮಾಡಿ ಎಲ್ಲಾ ಮಾಹಿತಿಯನ್ನ ವಿವರವಾಗಿ ತಿಳಿಸಿದ್ದಾರೆ. ಅವರು ಹೇಳ್ತಿರೋದೇನೆಂದ್ರೆ, ಸಿನಿಮಾದಲ್ಲಿ ನಾನು ಕಷ್ಟಪಟ್ಟು ನಟಿಸಿದ್ದೇನೆ, ಸಂಭಾವನೆ ಬಗ್ಗೆ ಮಾತನಾಡಿರುವಷ್ಟು ಹಣ ಕೊಟ್ಟಿಲ್ಲ. ಸಿನಿಮಾದಲ್ಲಿ ಮೂರು ತಿಂಗಳು ನಟಿಸುವುದಕ್ಕಾಗಿ ನಲವತ್ತೆಂಟು ಸಾವಿರ ರೂಪಾಯಿ ಕೊಡುತ್ತೇನೆ ಎಂದು ಒಪ್ಪಿಕೊಂಡಿದ್ರು. ಆದರೆ ಒಂದು ರೂಪಾಯಿ ಕೂಡ ಕೊಟ್ಟಿರಲಿಲ್ಲ. ಯಾವಾಗ ನಮ್ಮ ತಾಯಿ ಫೋನ್ ಮಾಡಿ ಜಗಳ ಮಾಡಿದ್ರೋ ಆಗ ಮೂವತ್ತೈದು ಸಾವಿರ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಇನ್ನೂ ಕೂಡ ಹದಿಮೂರು ಸಾವಿರ ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಸಿನಿಮಾದ ನಿರ್ದೇಶಕ ಶ್ರೀರಾಜ್ ಹೇಳೋದೇನೆಂದ್ರೆ, ನಾವು ಯಾವುದೇ ಬ್ಯಾಲೆನ್ಸ್ ಉಳಿಸಿಕೊಂಡಿಲ್ಲ, ಎಲ್ಲರಿಗೂ ಕೊಡಬೇಕಿದ್ದ ಪೇಮೆಂಟ್ ಹಣವನ್ನ ಕೊಟ್ಟು ಬಿಟ್ಟಿದ್ದೇವೆ. yash ರವರ ತಾಯಿ ನಿರ್ಮಾಪಕಿಯಾಗಿರುವ ಕಾರಣ ಕಲಾವಿದರು ದುರಾಸೆಗೆ ಬಿದ್ದಿದ್ದಾರೆ ಎಂದು ಶ್ರೀರಾಜ್ ರವರು ಹೇಳುತ್ತಿದ್ದಾರೆ. ಇದಕ್ಕೂ ಕೂಡ ಉತ್ತರಿಸಿರುವ ಸ್ವರ್ಣರವರು ಹೇಳೋದೇನೆಂದ್ರೆ, ನಾನು ದುರಾಸೆಗೆ ಬಿದ್ದಿದ್ರೆ ಲಕ್ಷ ಲಕ್ಷ ಹಣವನ್ನ ಕೇಳಬಹುದಿತ್ತು. ನಾನು ಸಿಂಗಲ್ ಪೇರೆಂಟ್ನ ಮಗಳು, ನನ್ನ ತಾಯಿಯೇ ಕಷ್ಟಪಟ್ಟು ನನ್ನನ್ನ ಸಾಕಿದ್ದಾರೆ. ನಮಗೆ ಫ್ರೀಯಾಗಿ ಕೆಲಸವನ್ನ ಮಾಡಕ್ಕೆ ನಮ್ಮ ತಂದೆ ಕೋಟಿ ಕೋಟಿ ಆಸ್ತಿಯನ್ನ ಮಾಡಿಟ್ಟಿಲ್ಲ. ನಾವೇ ದುಡಿಬೇಕು, ನಾವೇ ತಿನ್ಬೇಕು, ನಾವೇನು ಎಕ್ಸ್ಟ್ರಾ ಕೇಳ್ತಿಲ್ಲ. ಕೆಲಸ ಮಾಡೋಕೆ ಮುಂಚೆ ಮಾತನಾಡಿರುವಷ್ಟು ಹಣವನ್ನ ನೀಡಬೇಕು ಅಷ್ಟೇ ನಾವು ಕೇಳ್ತಿರೋದು ಎಂದು ಹೇಳಿದ್ದಾರೆ. ಇನ್ನು ಸಿನಿಮಾ ತಂಡದ ಕೆಲವರು ಹೇಳುವ ಪ್ರಕಾರ ಈ ವಿಷಯವೆಲ್ಲ yash ರವರ ತಾಯಿಗೆ ಗೊತ್ತೇ ಇಲ್ಲ, ಮ್ಯಾನೇಜರ್ಗಳೇ ಹಣವನ್ನ ತಿಂದು ಯಾಮಾರಿಸಿದ್ದಾರೆ ಅಂತ. ಆದರೆ ಇನ್ನು ಕೆಲವರ ವಾದವೇನೆಂದ್ರೆ yash ರವರ ತಾಯಿಯವರಿಗೆ ಈ ಎಲ್ಲಾ ವಿಷಯವೂ ಕೂಡ ಗೊತ್ತಿತ್ತು. ಸಿನಿಮಾ ಬಿಡುಗಡೆಗೂ ಮುನ್ನ ಎಲ್ಲರಿಗೂ ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ಪೇಮೆಂಟ್ನ ನೀಡಲಾಗಿತ್ತು. ಸಿನಿಮಾ ಬಿಡುಗಡೆಯಾಗಿ ಒಳ್ಳೆ ಕಲೆಕ್ಷನ್ಸ್ ಮಾಡಿ ಹಣ ಬಂದಾಗ ಎಲ್ಲರಿಗೂ ಪೇಮೆಂಟ್ ಸೆಟಲ್ ಮಾಡಬೇಕು ಅಂದ್ಕೊಂಡಿದ್ರು. ಆದ್ರೆ ಸಿನಿಮಾ ಚೆನ್ನಾಗಿದ್ರೂ ಕೂಡ ಹಣ ಗಳಿಸ್ಲಿಲ್ಲ, ಲಾಸ್ ಆಯ್ತು. ಹೀಗಾಗಿ ಯಾರಿಗೂ ಕೂಡ ಫುಲ್ ಪೇಮೆಂಟ್ ಬಂದಿಲ್ಲ ಎಂದು ಕೊತ್ತಲವಾಡಿ ಚಿತ್ರತಂಡದಲ್ಲಿ ಕೆಲಸ ಮಾಡಿದವರೇ ಹೇಳುತ್ತಿರೋ ಮಾತಿದು.
ಒಂದು ಕಡೆ yash ಈ ಬಾರಿ ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಸ್ಟಾರ್ ಆಗೋಕೆ ಹೊರಟಿದ್ದಾರೆ. ಆದರೆ ಅವರ ತಾಯಿ ನೋಡಿದ್ರೆ ಸದಾ ಕಾಲ ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲಿ ಇರ್ತಾರೆ. ಮೊದಮೊದಲು ಸಿನಿಮಾ ಪ್ರಮೋಷನ್ಗೆ ಅಂತ ಬಂದ ಪುಷ್ಪಮ್ಮ ಅವರು ಸಿನಿಮಾ ಪ್ರಮೋಷನ್ಗಿಂತಲೂ ಅವರ ಫ್ಯಾಮಿಲಿಯ ಬಗ್ಗೆ, ತಮ್ಮ ಮಗನ ಐಷಾರಾಮಿ ಜೀವನದ ಬಗ್ಗೆ ಬಿಟ್ಟಿ ಬಿಲ್ಡಪ್ಗಳನ್ನ ಕೊಟ್ಕೊಂಡು ಇಡೀ ಕರ್ನಾಟಕದಾದ್ಯಂತ ಪುಂಗಮ್ಮ ಅಂತಾನೆ ಟ್ರೋಲರ್ಸ್ಗಳು ಫೇಮಸ್ ಮಾಡಿಬಿಟ್ಟಿದ್ರು. ಇಂಟರ್ವ್ಯೂನಲ್ಲಿ ರಿಪೋರ್ಟರ್ಗಳು ಕುತೂಹಲದಿಂದ yash ರವರ ಬಗ್ಗೆ, ರಾಧಿಕಾ ಪಂಡಿತ್ ರವರ ಬಗ್ಗೆ ಕೇಳ್ತಿದ್ದಾಗ್ಲೆಲ್ಲ ಪುಷ್ಪಮ್ಮನವರು ಬರೀ ದೌಲತ್ನಲ್ಲೇ ಮಾತನಾಡ್ತಿದ್ರು. ನನ್ನ ಮಗನ್ನ ನಾನು ಸಿನಿಮಾ ಮಾಡ್ಬೇಕಾದ್ರೆ ಎರಡು ಸಾವಿರ ಕೋಟಿ ಬೇಕು, ನನ್ನ ಮಗನನ್ನ ನನ್ನ ಜಮೀನಿಗೆ ಬರಬೇಡ ಅಂತ ಕೂಡ ಹೇಳಿದ್ದೀನಿ, ಯಾಕೆಂದ್ರೆ ಜನರನ್ನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ yash ಎಲ್ಲರಂತೆ ಫ್ಲೈಟಲ್ಲಿ ಓಡಾಡೋದಿಲ್ಲ, ಪ್ರೈವೇಟ್ ಚಾರ್ಟೆಡ್ ವಿಮಾನದಲ್ಲಿ ಓಡಾಡ್ತಾನೆ. ಇನ್ನು ನನ್ನ ಸೊಸೆ ಇಲ್ಲಿಲ್ಲ, ಅವಳು ಅಮೇರಿಕದಲ್ಲಿದ್ದಾಳೆ. yash ಇವತ್ತು ಬೆಳೆದಿದ್ದಾನೆ ಅಂದ್ರೆ ಅವನಲ್ಲ ಗ್ರೇಟು, ಅವನ ತಾಯಿಯಾಗಿ ನಾನ್ ಗ್ರೇಟು. ಈ ರೀತಿ ಹೇಳ್ತಾ ಹೋದ್ರೆ ನಿಲ್ಲೋದೇ ಇಲ್ಲ ಬಿಡಿ. ಇನ್ನು ಕೊತ್ತಲವಾಡಿ ಸಿನಿಮಾ ಫ್ಲಾಪ್ ಆಗ್ತಿದ್ದಂಗೆ ತೆಲುಗುವಿನ ಅನುಷ್ಕಾರ ಘಾಟಿ ಸಿನಿಮಾವನ್ನ ಡಿಸ್ಟ್ರಿಬ್ಯೂಷನ್ ಮಾಡಲು ಮುಂದಾದ್ರು. ಆ ಸಿನಿಮಾ ಕೂಡ ಫ್ಲಾಪ್ ಆಗಿ ಕೈ ಸುಟ್ಕೊಂಡ ಪುಷ್ಪಮ್ಮನವರು ಈಗ ಎಲ್ಲೂ ಕೂಡ ಬಿಟ್ಟಿ ಬಿಲ್ಡಪ್ಗಳು ಕೊಡ್ತಿಲ್ಲ. ಅಷ್ಟೇ ಅಲ್ಲದೆ ಇನ್ನು ಸ್ವಂತ ತಂಗಿ ಮಗಳಾದ ದೀಪಿಕಾ ದಾಸ್ ರವರ ಬಗ್ಗೆ ಕೂಡ ನಾಲಿಗೆ ಹರಿಬಿಟ್ಟಿದ್ರು. ಅವಳು ಯಾವ ಸೀಮೆ ಹೀರೋಯಿನ್, ಏನ್ ಸಾಧನೆ ಮಾಡಿದ್ದಾಳೆ ಅವಳು, ಅವಳನ್ನ ನಾನ್ ಯಾಕೆ ಪ್ರೊಡ್ಯೂಸ್ ಮಾಡಬೇಕು, ಹಂಗೆ ಹಿಂಗೆ ಅಂತೆಲ್ಲ ಮಾತನಾಡಿದ್ರು. ಅದಕ್ಕೆ ದೀಪಿಕಾ ದಾಸ್ ಕೂಡ ಸರಿಯಾಗಿ ಟಾಂಗ್ ಕೊಟ್ಟಿದ್ರು. ಕಲಾವಿದರನ್ನ ಬೆಳೆಸ್ತೀನಿ ಅಂತ ಹೇಳೋದಲ್ಲ, ಕಲಾವಿದರಿಗೆ ರೆಸ್ಪೆಕ್ಟ್ ಮಾಡೋದನ್ನ ಕಲೀರಿ. ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಇಲ್ಲ, ಅದು ಅಮ್ಮ ಆದ್ರೂ ಸರಿ, ಪುಷ್ಪಮ್ಮ ಆದ್ರೂ ಸರಿ. ಆ ಪೋಸ್ಟ್ ಕೆಳಗೆ ಅನೇಕರು ಯಶ್ರನ್ನ ಟ್ಯಾಗ್ ಮಾಡಿ ದಯವಿಟ್ಟು ನಿಮ್ಮ ಅಮ್ಮನಿಗೆ ಸ್ವಲ್ಪ ಬುದ್ಧಿ ಹೇಳಿ ಸರ್ ಅಂತ ಕಮೆಂಟ್ ಕೂಡ ಮಾಡಿದ್ರು. yash ರವರು ಕೂಡ ತಾಯಿಗೆ ಬುದ್ಧಿ ಹೇಳಿದ್ರು. ಅದಕ್ಕಾಗಿಯೇ ಮತ್ತೊಂದು ಇಂಟರ್ವ್ಯೂನಲ್ಲಿ ದೀಪಿಕಾ ದಾಸ್ ರವರು ನನ್ನ ಮಗಳಿದ್ದಂಗೆ, ನಾವು ನಾವು ಕಿತ್ತಾಡ್ತೀವಿ, ಇದೆಲ್ಲ ಫ್ಯಾಮಿಲಿ ವಿಚಾರ, ನಿಮ್ಗೆ ಯಾಕೆ ಅಂತ ಇಂಟರ್ವ್ಯೂ ಮಾಡೋರನ್ನ ಗದ್ರಿದ್ರು. ಈ ರೀತಿ yash ರವರ ತಾಯಿಯ ಅನೇಕ ಕಾಂಟ್ರವರ್ಸಿಗಳು ದೊಡ್ಡದಾಗುತ್ತಲೇ ಇದೆ. ಇನ್ನು yash ರವರು ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ ಆಗಿ ಅಮೆರಿಕದಲ್ಲಿ ಬ್ಯುಸಿ ಇದ್ದಾರೆ. ಆದರೆ ತಾಯಿಯ ಕಾಂಟ್ರವರ್ಸಿಗಳು ತಿಳಿಯುತ್ತಿದ್ದಂತೆಯೇ ಬೆಂಗಳೂರಿನ ನಿವಾಸಕ್ಕೆ ಓಡೋಡಿ ಬಂದಿದ್ದಾರೆ. ಅದಕ್ಕಾಗಿ yash ರವರು ತಾಯಿ ಪುಷ್ಪಮ್ಮನಿಗೆ ಬುದ್ಧಿವಾದವನ್ನ ಹೇಳಿದ್ದಾರೆ ಮತ್ತು ಸಿನಿಮಾ ರಂಗದ ಸಹವಾಸ ಸಾಕು, ನೆಮ್ಮದಿಯಾಗಿ ಅಪ್ಪನ ಜೊತೆ ಹಾಸನದಲ್ಲಿ ಕೃಷಿ ಮಾಡಿಕೊಂಡಿರು ಎಂದು ಬುದ್ಧಿವಾದವನ್ನ ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ yash ರವರ ತಾಯಿ ಪುಷ್ಪಮ್ಮನವರು ಚಿತ್ರರಂಗದಲ್ಲಿ ಕಾಣಿಸಿಕೊಳ್ಳೋದು ಡೌಟ್ ಎಂದು ಮೂಲಗಳಿಂದ ತಿಳಿದು ಬಂದ ಮಾಹಿತಿ. ತಂದೆ ತಾಯಿ ಮಾಡಿರುವ ಹೆಸರನ್ನ ಮಕ್ಕಳು ಹಾಳು ಮಾಡೋದನ್ನ ನಾವು ನೋಡಿದೀವಿ. ಆದ್ರೆ ಮಗ ಮಾಡಿರುವ ಹೆಸರನ್ನ ತಾಯಿ ಹಾಳು ಮಾಡ್ತಿರೋದನ್ನ ನೋಡ್ತಿರೋದು ಇದೇ ಮೊದಲು. ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.